ಇದು ಕಬ್ಬಿನ ಕುಳೆವು, ಕಟಾವು ಮಾಡಿದ ಕುಳೆವು.
ಸರ್ ನಮಸ್ಕಾರ ರೀ, ಜರಾ ಜೋರ್ಲೆ ಮಾತಾಡ್ರಿ.
ಹ್ಞೂ ಸರ್ ಸರ್ ಹ್ಞೂ
ಓಕೆ, ತಮ್ಮ ಪರಿಚಯ ಹೇಳ್ರಿ ಸರ. ನಿಮ್ಮ ಪರಿಚಯ ಹೇಳ್ರಿ, ನಿಮ್ಮ ಹೆಸರು ಏನು ರೀ?
ನಮ್ಮ ಪರಿಚಯ ರೀ ಅಮರೇಶ್ ಸರ್.
ಅಂಬರೀಷ್.
ಅಮರೇಶ್ ಸರ್.
ಅಂಬರೀಷ್, ಇದು ಯಾವ ಊರು ಸರ?
ಇದು ಕುಕನೂರು ತಾಲೂಕು ಚೆಂಡೂರು ಸರ್. ಇದು ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕು ಚೆಂಡೂರು ಸರ್ ಇದು ಊರು.
ಕುಕ್ಕನೂರು ತಾಲೂಕು ಚೆಂಡೂರು ಅಂತ ಊರು. ಓಕೆ, ಡಿಸ್ಟಿಕ್ ಯಾವ್ದು ಬರ್ತದೆ ರೀ?
ಕೊಪ್ಪಳ ಜಿಲ್ಲಾ ರೀ.
ಕೊಪ್ಪಳ ಜಿಲ್ಲಾ ಬರ್ತದೆ ರೀ.
ಹ್ಞೂ ರೀ.
ಓಕೆ, ನೀವು ಇದು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಇವತ್ತು ನಾವು ನಿಮ್ಮ ಪ್ಲಾಟಿಗೆ ವಿಸಿಟ್ ಕೊಟ್ಟೇವ್ರಿ ಸರ್.
ಹ್ಞೂ ಸರ್.
ಓಕೆ, ನೆಕ್ಸಸ್ ರಿವಲ್ಯೂಷನ್ ಬಗ್ಗೆ ನಿಮಗೆ ಯಾವ ರೀ ಹೆಂಗೆ ಪರಿಚಯ ಐತ್ರಿ ಕಂಪ್ನಿ ಅದ?
ಹ್ಞೂ ರೀ ಸರ್. ಇದನ್ನು ಯೂಟ್ಯೂಬ್ನಾಗ ನೋಡಿದ್ವಿ ಸರ್ ನಾವು.
ಜೋರ್ಲೆ ಸ್ವಲ್ಪ ಮೈಕ್ ಸ ಸಮೀಪ ತೊಗೊಂಡು ಜೋರ್ಲೆ ಮಾತಾಡ್ರಿ.
ಯೂಟ್ಯೂಬ್ನಾಗ ನೋಡಿದ್ವಿ ಸರ್ ಇದನ್ನು.
ಯೂಟ್ಯೂಬ್ದೊಳಗೆ ನೋಡಿದ್ರಿ.
ಹ್ಞೂ ರೀ.
ಓಕೆ,
ಯೂಟ್ಯೂಬ್ನಾಗ ನೋಡಿ ಫೋನ್ ಹಚ್ಚಿದ್ವಿ ಸರ್ ನಿಮಗೆ.
ಹಾಂ ರೀ.
Kiran ಸರ್ ಅಂತ ಮಾತಾಡಿದ್ರು.
ಓಕೆ
ಮಾತಾಡಿಂದ ಆ ಪ್ರಕಾರ ನಮ್ಗೆ ಹಿಂಗೆ ಕಿಟ್ ಕೊಡ್ತೀವಿ ರೀ ಅಂತ ಹೇಳಿದ್ರಿ.
ಓಕೆ, ಹಾಂ
ಹೋಗಿ ತಂಬಂದಿವಿ ರೀ. ತಂಬಂದಿಂದ ಇಲ್ಲಿ ನಾವು ಹೊಡೆದಿವಿ ರೀ.
ಹಾಂ,
ಇಪ್ಪತ್ತು ದಿನಕ್ಕೆ ಮಾಡಿರಿ ಅಂತ ಹೇಳಿ ಡ್ರಿಂಚಿಂಗ್ ಒಂದು ಸ್ಪ್ರೇ ಮಾಡಿರಿ ಅಂತ ಹೇಳಿದ್ರಿ.
ಓಕೆ ಸರ್,
ಹೊಡೆದಿಂದ್ರಿ ಆ ಪ್ರಕಾರ ಇದನ್ನ ಮಾಡೀವಿ ಸರ್.
ಹಾಂ ರೀ, ಚೇಂಜ್ ಆಗ್ಯದ ರೀ.
ನಮ್ಗೆ ಚೇಂಜ್ ಆಯ್ತು ಸರ್. ಅದು ಆಗೈತೆ ಸರ್.
ಇದು ಕೊಳೆ ಕಬ್ಬು ಐತ್ರಿ ನಿಮ್ಮದು.
ಉಳೆ ಕಬ್ಬು ಸರ್ ನಮ್ಮದು.
ಓಕೆ, ನಿಮ್ಮದು ಫಸ್ಟ್ ನಾವು ಇಲ್ಲಿ ಡ್ರಿಂಚಿಂಗ್ ಸ್ಪ್ರೇ ಏನು ಮಾಡಿರಿ ಅವಾಗ ಎಷ್ಟು ಕಬ್ಬು ಇತ್ತು ರೀ ಅದು ಅವಾಗ?
ಹ್ಞೂ ರೀ. ಹ್ಞೂ ರೀ.
ಆ ಮೊಮೆಂಟ್ಗೆ ಎಷ್ಟು ಐತ್ರಿ ಕಬ್ಬ?
ಅವಾಗ ಒಂದು ಒಂದು ಗೇಣು ದೀಡ್ ಗೇಣು ಇತ್ತು ಸರ್ ಅವಾಗ.
ಸ್ವಲ್ಪ ತೋರ್ಸಲ್ಲ ಕೈಲಿ ಎಷ್ಟು ಆಗ್ತೈತಿ
ಒಂದು ಮೊಳ ಸ್ವಲ್ಪ ಒಂದು ಗೇಣು ದೀಡ್ ಗೇಣು ಸರ್ ಇತ್ತು ಸರ್.
ಅಂದ್ರೆ ಈಗ ಕೈ ಎಷ್ಟೈತಿ ಅಟ್ ಟೋಟಲ್ ಇಟ್ಟ ನಿಮ್ಮದು ಕಬ್ಬು ಐತ್ರಿ ಈಗ.
ಕೈ ಕೈ ಸರ್. ಹ್ಞೂ ಇತ್ತು ಸರ್.
ಓಕೆ, ಎರಡು ಡ್ರಿಂಚಿಗೆ ಎರಡು ಸ್ಪ್ರೇ ಮಾಡಿದಿರಿ.
ಮಾಡೀವಿ ಸರ್.
ಓಕೆ, ರಾಸಾಯನಿಕ ಗೊಬ್ಬರ ಏನು ಯೂಸ್ ಮಾಡಿದಿರಿ ಸರ?
ಸರ್ ಮೊದಲು ಹಾಕ್ತಿದ್ವಿ ಸರ್ ನಾವು. ನಿಮ್ಮ ಎಣ್ಣೆ ಉಪಯೋಗ ಮಾಡಿಂದ ಯಾವ ಗೊಬ್ಬರನ ಹಾಕಿಲ್ಲ ರೀ. ಇವತ್ತು ಗೊಬ್ಬರ ತಂದೀವಿ, ಹಾಕ್ಬೇಕು ಸರ್.
ಓಕೆ, ಅಂದ್ರೆ ಇನ್ನೂ ಮಟ್ಟ ನೀವು ಯಾವುದೋ ಪ್ಲಾಟಿಗೆ ನೀವು ರಾಸಾಯನಿಕ ಗೊಬ್ಬರನ ಯೂಸ್ ಮಾಡಿಲ್ಲ.
ಇಲ್ಲ, ಹಾಕಿಲ್ಲ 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 ರೀ. ಹ್ಞೂ ರೀ. ಈ ಪ್ಲಾಟಿ ಮಾಡಿಲ್ಲ ರೀ.
ಓನ್ಲಿ ಫಾರ್ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿದ ಎರಡು ಡ್ರಿಂಚ ಎರಡು ಸ್ಪ್ರೇ ಮಾಡಿದಿರಿ.
ಹ್ಞೂ ರೀ. ಮಾಡೀವಿ ಸರ್.
ಓಕೆ ಸರ, ನಿಮ್ಗೆ ಅನುಭವ ಏನು ಹೇಳ್ತದ ರೀ?
ಹ್ಞೂ ಸರ್. ನಮ್ಗೆ ಸರ್ ಅದು ಬದಲಾವಣೆ ಆಯ್ತು ಸರ್. ಅದು ಮಾಡೀವಿ ಸರ್, ಬದಲಾ ಬದಲಾವಣೆ ಆಯ್ತು sir.
ಬದಲಾವಣೆ ಆಗ್ಯದ ರೀ Sir? Hundred percent result ಬಂದದ ರೀ, ಕನ್ಫರ್ಮ್ ಆಗ್ಯದ ರೀ.
ಆಗೈತೆ ಸರ್, ಆಗೈತೆ ಸರ್. ನಮ್ಗೆ ಅಂಕರ್ ಕನ್ಫರ್ಮ್ ಸರ್, confirm sir.
Okay, ಇಷ್ಟು ಬೆಳೆನೇ ಈಗ ಏನು ಕಬ್ಬ ಬೆಳೆದದ್ರಲ್ಲ ಸರ, ಈ ಬೆಳಿಲಿಕ್ಕೆ ಇಷ್ಟು ಎಷ್ಟು ದಿವಸ ಆಗ್ತದೆ ಮೊದ್ಲು ರೀ?
ಹ್ಞೂ ಸರ್.
ಈಗೇನು ನೀವು ಈಗ ಹೋದ್ರೆ ಕಾಣಂಗಿಲ್ಲ.
ಮೊದಲು ಒಂದು ಕಾಣಲ್ಲ ಸರ್.
ಓಕೆ,
ಒಂದು ಆರರಿಂದ ಏಳು ತಿಂಗಳು ಜಗ್ತಿತ್ತು ಸರ್.
ಆರರಿಂದ ಏಳು ತಿಂಗಳು ಜಗ್ತಿತ್ತು.
ಏಳು ತಿಂಗಳು ಜಗ್ತಿತ್ತು. ಈ ನಾಲ್ಕು ತಿಂಗಳದಾಗ ಬಂದ ಸರ್.
ಓಕೆ, ಇದು ನಾಲ್ಕು ತಿಂಗಳದೊಳಗೆ ಅಂದ್ರೆ ಮ್ಯಾಕ್ಸಿಮಮ್ ಏಳು ತಿಂಗಳ ಕಬ್ಬ ಬೆಳೆದಂಗೆ ಬೆಳೆದದ ರೀ.
ಇದು ನಾಲ್ಕು ತಿಂಗಳದಾಗ ಬಂದ ಬೆಳ್ದ ಸರ್.
ಓಕೆ ಸರ, ನೀವು
ಜನ ಜನವರಿ ಹದಿನೈದು ಕಟಾವು ಆಗೈತೆ ಸರ್. ಇದು
ಜನವರಿ ಹದಿನೈದನೇ ತಾರೀಕಿಗೆ ಕಟಾವಾಗ್ಯದ.
ಕಟಾವು ಆಗೈತೆ ಸರ್.
ನೀವು ಔಷಧಿ ಯಾವಾಗ ಯೂಸ್ ಮಾಡಿದ್ರಿ ಅದನ್ನು?
ಇದು ಫೆಬ್ರವರಿ ತಿಂಗಳದಾಗ ಮಾಡೀವಿ ಸರ್ ನಾವು.
ಫೆಬ್ರವರಿ.
ಹ್ಞೂ ರೀ.
ಫೆಬ್ರವರಿಯಿಂದ ಇವತ್ತು ಯಾವ್ದು ಇದು ಮಂತ?
ಮೇ ಸರ್.
ಮೇ ಅದ ರೀ.
ಮೇ.
ಮೇ ಸರ್.
ಅಂದ್ರೆ ಔಷಧಿ ಯೂಸ್ ಮಾಡಿ ಎಷ್ಟು ತಿಂಗಳೈತೆ ಹೇಳ್ರಿ? ಓನ್ಲಿ
ಒಂದು ಮೂರುವರೆ ಮೂರು ತಿಂಗಳು.
ಮೂರು ತಿಂಗಳಾರು
ಮೂರ ತಿಂಗಳೈತ್ರಿ.
ಹ್ಞೂ ಹ್ಞೂ
ಅಂದ್ರೆ ಮೂರು ತಿಂಗಳದೊಳಗೆ ಮಿನಿಮಮ್ ಆರರಿಂದ ಏಳು ತಿಂಗಳದ ಕಬ್ಬು ಕಾಣತ್ತೈತ್ರಿ ಇದು.
ಹ್ಞೂ ರೀ.
ಬೆಳೆತಕ್ಕಂಥ ಕಬ್ಬು.
ಆಯ್ತು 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 ಸರ್. ಆಯ್ತು ಸರ್.
ಓಕೆ, ಈಗ ನಿಮ್ಮದು ಏನು ಮಾಡತ್ತೀನಿ, ಇಡೀ ಪ್ಲಾಟದೆಲ್ಲ ವಿಡಿಯೋ ತೊಗೊಕತ್ತೀನಿ ಸರ್.
ಹ್ಞೂ ಸರ್.
ಓಕೆ, ಈಗ ನಿಮಗೆ ಬಂದದ ಅನುಭವವನ್ನು ನೀವು ಶೇರಿಂಗ್ ಮಾಡತ್ತಿದ್ದೀರಿ ಸರ್.
ಹ್ಞೂ ಸರ್. ಹೌದು ಸರ್.
ಓಕೆ, ಈಗ ಕೊಪ್ಪಳ ಡಿಸ್ಟಿಕ್ ಒಳಗೆ ಎಷ್ಟೋ ರೈತರು ಇನ್ನೂ ಅದಾರ ಸರ್.
ಅದಾರ ಸರ್, ಅದಾರ
ಓಕೆ, ಅವ್ರಿಗೆ ಏನು ಹೇಳಕ್ಕೆ ನೀವು ಬಯಸ್ತೀರಿ ಸರ?
ಸರ್. ಇದನ್ನ ಎಣ್ಣೆ ಸ್ಪ್ರೇ ಮಾಡಿರಿ,
ಹಾಂ, ಯಾವ್ದು ರೀ? Nexus revolution company.
Nexus Company sir ಸ್ಪ್ರೇ ಮಾಡಿರಿ.
ಹಾಂ ಸರ್.
ಗೊಬ್ಬರ ಏನೋ ಕಡಿಮೆ ಹಾಕ್ಬೋದು, ರಾಸಾಯನಿಕ ಹಾಕೋಕ್ಕಿಂತ ಅದು ಅರ್ಧ ಉಪಯೋಗ ಆಗುತ್ತೆ ಇದು.
ಓಕೆ ಸರ್.
ಏನು ಸರ್, ಆಮೇಲೆ ಬೆಳೆಗಳು ಚೆನ್ನಾಗಿ ಬರ್ತದೆ ರೀ.
ಓಕೆ, ಅದ ರೈತ್ರಿಗೆ ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ.
ಏನು ಸರ್, ಆಗತ್ತೆ ಸರ್, ಆಗತ್ತೆ ಸರ್ ಇದು.
ಓಕೆ ಸರ್, ನೀವೀಗ ನಿಮ್ಮ ಫ್ರೆಂಡ್ಸು ಇಲ್ಲಿ ಬಂದಾರೆ.
ಹ್ಞೂ ಸರ್. ಹಾಂ, ಬಂದಾರ ಸರ್.
ಓಕೆ ಸರ್, ಇವ್ರ ಕಬ್ಬ ನೀವು ಮೊದಲು ನೋಡಿದ್ರಿ ಹೆಂಗಿತ್ತದ?
ಹ್ಞೂ ರೀ. ನೋಡಿ ಸರ್, ನೋಡಿ.
ನೋಡಿದ್ದೀವಿ ರೀ, ನೋಡೀವಿ ರೀ.
ನೀವು ನೋಡೀರಿ?
ನೋಡಿ ಸರ್. ಇವರ ಹೊಡೆದಾರ ಸರ್,
ಆಕೆ ಅದಕ್ಕೆ ಇದಕ್ಕೆ ಬದಲಾವಣೆ ಆಗೈತೆ ಸರ್.
ಓಕೆ, ನೀವೇ ಹೊಡೆದ್ರಿ ಏನದನ್ನ?
ಹಾಂ, ಇವ್ ಇವರ ಹೊಡ್ದಾರ.
ರೂಟ್ರು ಹೊಡೆದಿದ್ದ ರೀ.
ಹಾಂ ಹಾಂ ಸರ್, ಅವಾಗ ಕಬ್ಬು ಹೆಂಗಿತ್ತು, ಈಗ ಹೆಂಗೆ ಕಬ್ಬು ಆಗ್ತಿ ಕಾಣ ಚೇಂಜ್ ಆಗ್ಯದ ರೀ?
ಚೇಂಜ್ ಆಗೈತೆ ರೀ ಈಗ. ಅದಕ್ಕೆ ಈಗ ಚೇಂಜ್ ಆಗೈತೆ ರೀ.
ಓಕೆ, ಈ ರೀತಿ ರಿಸಲ್ಟ್ ನೀವು ಇದಕ್ಕಿಂತ ಮುಂಚೆ ಯಾವಾಗ ಕಂಡೀರಿ ಸರ?
ಬರ್ರಿ ಸಾಕೋರ.
ಇಲ್ಲ ಇಲ್ಲ ರೀ, ನೋಡೇ ಇಲ್ಲ ರೀ ನಾವು.
ಈ ರೀತಿ ರಿಸಲ್ಟ್ ನೋಡಿಲ್ಲ. ಅಂದ್ರೆ ಬರೇ ಮೂರು ತಿಂಗಳದಾಗ ರೀ ಏಳು ತಿಂಗಳದ ಕಬ್ಬು ನಿಮಗಿಲ್ಲಿ ಸ ಅನುಭವ ಸಿಗ್ತಾ ಇದೆ.
ಹೌದು ಹೌದು ಹೌದು,
ಓಕೆ, ಅದರ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ಔಷಧನ ಯೂಸ್ ಮಾಡಿ ಸರ ಸಂತೋಷ ಆಗಿದ್ದೀರಿ?
ಸಂತೋಷ ಆಗೈತೆ ಸರ್.
ಆರಾಮ್ ಸರ್.
ಸಂತೋಷ ಆಗಿದೆ. ಓಕೆ, ಇನ್ನು ನಿಮ್ಮದೇ ಕ್ಷೇತ್ರ ಎಷ್ಟು ಅದ ರೀ?
ನಮ್ದು ಇಲ್ಲಿ ಸರ್ ಐದು ಎಕರೆ ಚಿಲ್ಲರೆ ಐತೆ ಸರ್ ಟೋಟಲ್.
ಐದು ಎಕರೆ ಚಿಲ್ಲರೆ ಅದ ರೀ.
ಹ್ಞೂ ಹ್ಞೂ
ಓಕೆ, ಇನ್ನಿತರ ನಿಮಗೆ ಏನು ಐದು ಎಕರೆ ಬೆಳೆ ಇದಾರಲ್ಲ, ಅದಕ್ಕೂ ನೀವು ಯೂಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದೀರಿ ಸರ?
ಹ್ಞೂ ರೀ. ಅಷ್ಟು ಯೂಸ್ ಮಾಡಿ ಸರ್ ನಾವು ಇದಕ್ಕೆ. ಇದು ಇದು ಹಚ್ ಹಚ್ಗಬ್ರಿ, ನೀವು ಮಾಡಕ್ಕೆ ಕುಂತ್ರೆ ಹಚ್ಗಬ್ರಿ.
ಅಷ್ಟು ಯೂಸ್ ಮಾಡಿದಿರಿ?
ಆ ಅಲ್ರಿ, ಇದು ಕೊಳೆವ್ರಿ ಇದು.
ಹಚ್ಕಬ್ರಿ. ಹಾಂ ರೀ, ಹಚ್ಕಬ್ಗೂ ಯೂಸ್ ಮಾಡತ್ತೀರಿ.
ಆ ಕಡೆ ಹಚ್ಗಬ್ಬ ಐತ್ರಿ. ಮಾಡಿ ಮಾಡೀವಿ sir.
Okay okay sir. Okay, ಎಲ್ಲರಿಗೂ ಧನ್ಯವಾದಗಳು.
ಆಯ್ತು, ನಮಸ್ಕಾರ.
ಓಕೆ, ನಮ್ಮ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ನೀವು ತಮ್ಮ ಅನುಭವವನ್ನು ನಮ್ಮ ನೆಕ್ಸಸ್ ರಿವಲ್ಯೂಷನ್ ಕ ಕಂಪ್ನಿಗೆ ಎಲ್ಲ ಹಂಚಿದಿರಿ.
ಹ್ಞೂ ಸರ್.
ಇದಕ್ಕಾಗಿ ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ತುಂಬ ಹೃದಯನ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ ಸರ್.
ಆಯ್ತು, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಬರ್ರಿ.
ಜಬರ್ದಸ್ತ್ ಪ್ಲಾಟ್ ಬಂದೈತೆ.
ಬರ್ರಿ ಸರ್, ಬರ್ರಿ. ಇವ್ರೇ ನೋಡ್ರಿ ನಮ್ಮ ಏರಿಯಾಕ್ಕೆ ಫಸ್ಟ್ ಪ್ರಪ್ರಥಮ ಕಬ್ಬು ತಂದಾರ ಇವ್ರ ರೀ.
ಫಸ್ಟ್ ದೇವ್ರ ರೀ.
ಹಾಂ ರೀ.
ಇಲ್ಲಿ ಬಂದು ನೋಡ್ರಿ ಸಾವ್ಕಾರ.